ಜೈ ಶ್ರೀರಾಮ್. ಹ್ಞೂ ಬಂಗಾರಿ. ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಸರ್, ಮುದ್ದು ಮುದ್ದಾಗಿ.
ಹೌದು.
ಬನ್ನಮ್ಮ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಸರ್, ನಿಮ್ಮ ಹೆಸರು?
ರವಿ ಅಂತ ಸರ್.
ಓ, ಇವರು ರವಿ, ನನ್ನ ಹೆಸರು ರವಿ. ಒಂದು ಪುಟ್ಟ ನಾಗರಾವ್ ಮರಿ ಬಂದಿದೆ, ಬನ್ನಿ ಅಂತ ಮನೆ ಹತ್ರ ಬಂದರು. ಸೊ ಈಗ ಅದನ್ನು ರಕ್ಷಣೆ ಮಾಡೋಕ್ಕೆ ಬಂದಿದ್ದೀನಿ, ಬನ್ನಿ. ಅವರಿರೋ ಜಾಗದಲ್ಲಿ ನಾವಿದ್ದೀವಿ ಸರ್. ಮಿಸ್ ಆಗಿ ಬರ್ತವೆ ಒಂದೊಂದು.
ಹೌದು.
ಹಾಂ.
ಹೌದು ಸರ್, ರಕ್ಷಣೆ ಮಾಡಿದರೆ ಅದೇ ಒಳ್ಳೆ ಕೆಲಸ.
ಹ್ಞೂ ಏನಂದರೆ ಅವ್ರನ್ನೊಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡೋಗಿ ಸೇರಿಸ್ಬೇಕು. ಏನು ಸರ್?
ಹೌದು ಸರ್, ಹೌದು ಸರ್.
ನಮ್ಮ ಕರ್ತವ್ಯ.
ಹೌದು ಸರ್.
ಜೈ ಶ್ರೀರಾಮ್. ಈ ಕಡೆ ನೋಡಿ.
ಹಾಂ ಸರ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾಗರಾವೇನ ಸರ್?
ಹ್ಞೂ, ಪಕ್ಕ.
ಪಕ್ಕ ನಾಗರಾವ್.
ಓ.
ಎಲ್ಲಿ ಅಂದರೆ?
ನಾನು ನೋಡಿ, ಆ ಸಂದಿಲೇ ಕಾಣ್ತಿದ್ದೆ.
ಎಲ್ಲಿ ಹೇಳಿ?
ಅಲ್ಲೇ ಸರ್, ಆ ಸಂಧಿ.
ಓ, ಇಲ್ಲಿ?
ಹಾಂ, ಅಲ್ಲೇನೆ.
ಓ ಬಾಸು, ಇಲ್ಲೇ ಕುತ್ಕೊಂಡಿದ್ಯಾ? ಕೊಡಿ, ಬನ್ನಿ, ಹಂಗೆ ಬನ್ನಿ. ಜೈ ಶ್ರೀರಾಮ್. ಕೊಡಿ, ಹಂಗೆ ಕೊಡ್ತೀನಿ ನಿಮಗೆ. ಏನೋ ಪುಟ್ಟ, ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ಯಾ ಇಲ್ಲಿ? ಜಯ ಆಂಜನೇಯ. ನಾಗರ ಮರಿ ಎದ್ರಕೊಂಡು ಕುತ್ಕೊಂಡ್ಬಿಟ್ಟವನೆ ಸಂಧೆ ಒಳಗೆ.
ಹ್ಞೂ. ಹ್ಞೂ.
ತಗೊಳ್ಳಿ. ಜೈ ಶ್ರೀರಾಮ್. ಬಾಗ್ಲೇನು ಮಾಡಬಾರ್ದು, ಬಾಗಿಲು ಹಾಕಕ್ಕೆ ಹೋದ್ರೆ ಕಷ್ಟ. ನೋಡಿ, ಹತ್ರ ಬನ್ನಿ, ಹತ್ರ ಬನ್ನಿ. ಮಸ್ತ್ ಇದೆಯಾ? ಹಾಂ.
ನಿಮ್ಮನ್ನೇ ಸರ್.
ಹಾಂ ಹಾಂ, ಅಲ್ಲ ಬಂಗಾರಿ, ಅಲ್ಲಲ್ಲ, ಆಯ್ತು ಆಯ್ತು ಆಯ್ತು, ಸಮಾಧಾನ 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 ಸಮಾಧಾನ. ಪಾಪ, ಅಲ್ಲೆಲ್ಲ ಹೋಗ್ಬೇಡಪ್ಪ ಬಂಗಾರ. ಜೈ ಶ್ರೀರಾಮ್. ಹ್ಞೂ ಹ್ಞೂ ಬುಸ್ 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 ಅಂತ. ಹಾಂ ಹಾಂ, ಕಾಣಿಸ್ತಿದೆ? ಹತ್ರದ ಹಂಗೆ ಮಾಡಿ, ಕಾಣಿಸ್ತಾ ಇದೆಯಾ?
ಹ್ಞೂ.
ಜೈ ಶ್ರೀರಾಮ್. ಹ್ಞೂ ಬಂಗಾರಿ. ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಸರ್, ಮುದ್ದು ಮುದ್ದಾಗಿ.
ಹೌದು.
ಬನ್ನಮ್ಮ. ಹ್ಞೂ ಹ್ಞೂ ಹಂಗೆ ಇರೋ.
ಹ್ಞೂ, ಪುಟ್ಟಣ್ಣ, ಕ್ಲೀನಾಗಿ ಡಬ್ಬದೊಳಗೆ ಹೋಗು. ಜೈ ಶ್ರೀರಾಮ್. Save animal, save nature.
Sir.
ಹಾಂ, ಜಯ ಆಂಜನೇಯ. ಓಂ ಸಾಯಿರಾಮ್. ಬಿಡಿ ಸರ್. ಆಲ್ಮೋಸ್ಟ್ ಈಗಾಗಲೇ ಭೂಮಿ ಮೇಲೆ ಪ್ರಾಣಿಗಳ ಸಂತತಿಗಳೇ ಕಡಿಮೆ ಆಗಿಬಿಟ್ಟಿದೆ ಆಲ್ಮೋಸ್ಟು. ಈಗ ನೋಡಿ, ನಾವು ಎಷ್ಟೋ ಈಗ ಹುಲಿಗಳ ಸಂತತಿ ಕಡಿಮೆ ಆಗಿ ಮತ್ತೆ ಹುಲಿಗಳ ಸಂತತಿಗಳು ಜಾಸ್ತಿ ಆಗಬೇಕು ಅಂತ ಎಷ್ಟು ಕಷ್ಟಪಡ್ತಿದ್ದೀವಿ. ಈಗ ಇರಬೇಕಾದ್ರೆ ಈ ರೀತಿ ಹುಲಿಗಳನ್ನ ಸಾಯಿಸೋದು, ಜಿಂಕೆಗಳನ್ನ ಸಾಯಿಸೋದು, ಯಾಕೆ ಮನುಷ್ಯ ಹಿಂಗೆ ಆಗ್ತಿದ್ದಾನೆ? ಮನುಷ್ಯ ಎಷ್ಟು ಸ್ವಾರ್ಥಿ ಆಗ್ಬಿಟ್ಟಿದ್ದಾನೆ ನೋಡಿ. ಯಾಕೆಂದರೆ ಮನುಷ್ಯ ಬದುಕೋದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತಾ ಇದ್ದಾನೆ. ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ರೋಡ್ ಡೆವಲಪ್ಮೆಂಟ್ ಇರ್ಬೋದು, ತಿರ್ಗಾ ಇನ್ನೂ ಬೇರೆ ಬೇರೆ ಡೆವಲಪ್ಮೆಂಟ್ ಇರ್ಬೋದು, ಆಮೇಲೆ ಇಂಡಸ್ಟ್ರೀಸ್ದು ಇರ್ಬೋದು, ತಿರ್ಗಾ ಮತ್ತು ಮತ್ತೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಕಟ್ಟೋದಕ್ಕೆ ನೂರಾರು ಎಕರೆಗಳು ತಗೊಳ್ತಾನೆ. ಅಲ್ಲೆಲ್ಲ ಎಷ್ಟು ಪ್ರಾಣಿಗಳಿರ್ತವೆ, ಅದೆಲ್ಲ ಎಲ್ಲಿ ಹೋಗ್ತವೆ? ಅಲ್ಲಿ ಜಾಗ ಇಲ್ದಿರೋ ಅಲ್ಲಿ ಪಾಪ ಅವಕ್ಕೆ ಆಹಾರ ಸಿಗಲ್ಲ. ಸೊ ಅವೇನು ಮಾಡ್ತವೆ, ಊರುಗಳ ಹತ್ತತ್ರ ಬರ್ತವೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ಮನುಷ್ಯ ಪ್ರಾಣಿಗಳನ್ನ ವೈರಿ ಅಂತ ನೋಡಬೇಡಿ. ಅವು ನಮಗೆ ಭಗವಂತ ಯಾವ ರೀತಿ ಒಂದು ಬ್ಯಾಲೆನ್ಸ್ ಶೀಟ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ಅವು ಪಾಪ ಅವು ಲೈಫ್ ಸರ್ವೈವ್ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಅವು ಅವಕ್ಕೆ ಆಹಾರ ಬೇಕು, ಹುಡ್ಕೊಂಡು ಬರ್ತವೆ. ನಾಯಿ ನರಿಗಳನ್ನೆಲ್ಲ ಹುಡ್ಕೊಂಡು ಬರ್ತವೆ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಯಾರು ಯಾವ ಪ್ರಾಣಿಗಳಿಗೂ ಹಾನಿ ಮಾಡಬೇಡಿ. ಆದಷ್ಟು ಪರಿಸರ ಪ್ರಾಣಿ ಪಕ್ಷಿಗಳನ್ನ, ಅಂದರೆ ಬರೀ ಒಂದೇ ಪ್ರಾಣಿ ಅಂತಲ್ಲ, ಎಲ್ಲ ಪ್ರಾಣಿಗಳನ್ನೂ ರಕ್ಷಣೆ ಮಾಡೋಣ. ನೋಡಿ, ಹಿಂಗೆ ನಡ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ಮಕ್ಕಳುಗಳಿಗೆ ಬರೀ ಪುಸ್ತಕದಲ್ಲಿ ತೋರಿಸ್ಬೇಕಾಗತ್ತೆ ಪ್ರಾಣಿ ಪಕ್ಷಿಗಳನ್ನ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಎಲ್ಲ ಪ್ರಾಣಿಗಳನ್ನ ರಕ್ಷಣೆ ಮಾಡ್ಬೇಕು ನಾವು. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೆಯದಾಗಲಿ. Save animal, save nature.